ಫ್ರೆಂಡ್ಸ್ ಸುರತ್ಕಲ್ ತುಳುನಾಡ ಬಿರುವೆರು ಇವರ ಸತತ ಆರನೇ ವರ್ಷದ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣಾ ಸಮಾರಂಭ ವೆಂಕಟರಮಣ ಹಿರಿಯ ಪ್ರಾಥಮಿಕ ಶಾಲೆ ಕುಳಾಯಿಯಲ್ಲಿ ನಡೆಯಿತು. ಸರಳ ಸಭಾ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನಗೈಯುವ ಮೂಲಕ ಉದ್ಘಾಟಿಸಲಾಯಿತು. ಬಳಿಕ ನಂದನ್ ಮಲ್ಯ ಸತೀಶ್ ಕುಂಪಲ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಫ್ರೆಂಡ್ಸ್ ಸುರತ್ಕಲ್ ತುಳುನಾಡ ಬಿರುವೆರು ಈ ರೀತಿ ಸಮಾಜಮುಖಿ ಕಾರ್ಯ ಮಾಡುವುದನ್ನು ಶ್ಲಾಘಿಸಿ ಶುಭ ಹಾರೈಸಿದ್ರು. ಬಳಿಕ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ನಟರಾಜ್ ಇವರನ್ನ ಅಭಿನಂದಿಸಲಾಯಿತು.
ಪಲ ಕಾಸುದ ಪಿರಾವಡು ಪಾರ ಬಲ್ಲಿಗೆ ನಮ್ಮ ಕರ್ತವ್ಯದ ಪಿರಾವಡು ಬೋಡು, ನಮ್ಮ ಪ್ರಾಮಾಣಿಕವಾದ ಕರ್ತವ್ಯ ಮಲ್ತಂದಾಂಡ ಕಾಸುದ ಪಿರಾವಡು ಪೋಪುನ ಅಗತ್ಯಜಿ, ಲಕ್ಷ್ಮಿ ನಮ್ಮ ಪಿರಾವಡೇ ಬರ್ಪೇರಿಗೆ. ಆ ನಮೂನೆದ ಒಂಜಿ ಉದ್ದೇಶದ ಕೆಲಸ ಮಲ್ತಿನಕ್ಲು ಬಾರಿ ದುಂಬು ದುಂಬು ಪೋತೇರು. ಇನ್ನು ಸಮಾಜ ಸೇವೆಲ ಅಂಚನೆ ನಮ್ಗೆ ಇಂಚಿತ್ತನೇ ಒಂಜಿ ಪೋಸ್ಟ್ ತಿಕ್ಕೊಡು, ಇಂಚಿತ್ತನೇ ಒಂಜಿ ಉದ್ಯ ನಮ್ಮ ಅಧಿಕಾರ ತಿಕ್ಕೊಡು, ಅದು ನಾನು ಯಾನ್ ಇಂಚನೆ ಅವಡೊಂದು ಯೋಚನೆ ಮಲ್ತಿ ಕೆಲಸ ಮಲ್ತೊಂದು ಪೋಣದಾಂಡ ನಂಗೆ ಅವು ತಿಕ್ಕುನೇ ಅಜ್ಜಿ. ನಮ್ಮ ಪ್ರಾಮಾಣಿಕವಾದ ಸಮಾಜದ ಮಧ್ಯಾಡೆ ಜನಕಲ ಮಧ್ಯಾಡೆ ಪ್ರಾಮಾಣಿಕವಾದ ಕೆಲಸ ಮಲ್ತೊಂದು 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 ಪೋಯ್ಲಕ.